ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ.
Saligrama ರೂಪದಲ್ಲಿ ಒಲ್ಮೆ ಆಗಿರ್ತಕ್ಕಂಥ ತಾಯಿ ಜಗನ್ಮಾತೆ ರೇಣುಕಾದೇವಿ ಇವತ್ತು ಆ ತಾಯಿ ನನಗ್ ಗೊತ್ತಿಲ್ದಂಗೆ ಪವಾಡ ಮಾಡ್ತಾ ಇದ್ದಾಳೆ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಜೀವ ಇರತಕ್ಕಂಥ ಆತ್ಮ ಅಂದ್ರೆ ಅದು Saligrama.
ಜೀವ ಇರತಕ್ಕಂಥ ಆತ್ಮ ಅಂದ್ರೆ ಅದು Saligrama.
ಈ ಕಲ್ಲು ಹುಡ್ಕೊಂಬಂದಾಗ ಮೈ ಮೇಲೆ ದೊಡ್ಡ ದೊಡ್ಡ ಬಂಡೆ ಬೀಳೋದು, ಕನ್ಸಲ್ಲಿ ತೆಂಗಿನಕಾಯಿ ಬರೋದು, ನಿಂಬೆಹಣ್ಣು ಬರೋದು, ಅರ್ಶಿನ ಕುಂಕುಮ ಬರೋದು.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ.
ಒಂದ್ ಹೆಣ್ ದೇವ್ರಿದೆ, ಒಂದ್ ಗಂಡ್ ದೇವ್ರಿದೆ, ಒಂದ್ ಹಿಂದೂ ಇದೆ, ಒಂದ್ ಮುಸ್ಲಿಮ್ಸ್ ಇದೆ. ಅಲ್ಲಿ ಒಂದು ದೇವ್ರು. ಇದು ದೇವ್ರಾ ಹಿಂಗೆ ಇರ್ತದ? ಈ ಕಲ್ಲು ನೋಡೋಣ ಹಂಗಾರೆ 50,000 ಕೊಟ್ಬಿಡ್ಲಿ. ಇಂಥ ಎಲ್ಲಾ ಪ್ರಶ್ನೆಗಳೆಲ್ಲ ತುಂಬಾ ಜನ ಮಾಡಿದಾರೆ ನನ್ಗೆ. ಒಬ್ಬ ಮನುಷ್ಯನ್ಗೆ ಗುರು ಅನ್ನತಕ್ಕಂಥದ್ದು. ಆದ್ರೆ ಇವತ್ತು ಅಪ್ಪ ನಾನು ಅದನ್ನ ಹೇಳಲ್ಲ, ಎಲ್ಲಾರು ಅದನ್ನೇ ಮಾಡ್ಬಿಟ್ಟಿರ. ಆಮೇಲೆ ಗುರು ಅಂತ ಇವತ್ತು ಎಲ್ಲಾರು ನಾನ್ ಗುರು ಆತೀನಿ, ನಾನ್ ಗುರು ಆತೀನಿ, ನಾನ್ ಗುರು ಆತೀನಿ ಅಂತ. ಒಬ್ಬ ಗುರು ಆಗೋತಕ್ಕಂಥನು ನಾನು, ನಂದು, ನನ್ನದು ಅನ್ನತಕ್ಕಂಥದ್ದು ಯಾವುದು ಅವನಿಗೆಲ್ಲ ಇರಬಾರ್ದು. ಅದೆಲ್ಲವನ್ನ ಬಿಡಬೇಕು. ಅದನ್ನೆಲ್ಲವೆಲ್ಲ ಬಿಟ್ಟು ನನಗೆ ಭಗವಂತನೇ ಗುರು ಅನ್ನತಕ್ಕಂಥದ್ದು ಮಾರ್ಗದಲ್ಲಿದ್ದವನಿಗೆ ಮಾತ್ರ ಅದು ಒಳ್ಳೇದಾಗತ್ತೆ. ಇವತ್ತು ಕಾವ್ಯ ಹಾಕೊಂಡಿರ್ತಾನೆ, ಕದೀಮ್ರ ಆಗಿರ್ತಾನೆ, ಜ್ಯೋತಿಷ್ಯ ಹೇಳ್ತಾನೆ, ಅದು ಹೇಳ್ತಾನೆ, ಇದು ಹೇಳ್ತಾನೆ, ಎಲ್ಲಾರು ನಾವು ಸ್ವಾಮೀಜಿ, ನಾವು ಅದು ಇದು ಅಂತ ಎಲ್ಲ ಹೇಳ್ತಾರೆ. ಯಾರಿಗ್ಯಾರು ಇಲ್ಲ, ಯಾರಿಗ್ಯಾರು ಬರಲ್ಲ, ಯಾರಿಗ್ಯಾರು ಇಲ್ಲ, ಎಲ್ಲರಿಗೂ ಒಬ್ಬನೇ ಗುರು. ಅವನನ್ನ ನಂಬಿದ್ರೆ 100%. ನನ್ನನ್ನ ಇವರೆಲ್ಲ ನಂಬಿದ್ದಾರೆ ಸರ್. ಇವರೆಲ್ಲರೂ ಕೂಡ ಅವ್ರು ಬೆಳಗ್ಗೆ ಬಂದಿದ ತಕ್ಷಣ ಫಸ್ಟ್ ಟೋಕನ್ ಹುಡುಕ್ತಿದ್ರು. ದೇವ್ರನ್ನ ಯಾರು ಹುಡುಗ, ಯಾರನ್ನ ಕೇಳಿ ನೋಡಿ, ಯಾರಾದ್ರೂ ದೇವ್ರ ನೋಡಕ್ ಬಂದ್ರ? ಯಾರು ನೋಡಕ್ ಬಂದಿದ್ದೆಲ್ಲ? ಟೋಕನ್ ಹುಡ್ಕೋದು, ನನ್ನ ಹುಡ್ಕೋದು. ಫಸ್ಟ್ ನಾನ್ ಬೇಕು, ಅವ್ರಿಗೆ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಇವ್ರಿಗೆಲ್ಲ ಗುರು ಮಾರ್ಗ ಅನ್ನತಕ್ಕಂಥದ್ದು ಎಲ್ಲೋ ಒಂದು ಕಡೆ ಗುರು ಮಾರ್ಗ ಕೆಲವ್ರಿಗೆ ನನ್ನ ಹತ್ರ ಸುಮಾರು ಜನ ಬಂದಿದ್ದಾರೆ. ಎಲ್ಲೋ ಒಂದು ಸುಮಾರು ಜನ, ಒಂದು 100 ಜನದಲ್ಲಿ ಒಂದು 10 ಜನಕ್ಕೆ ಒಳ್ಳೇದಾಗಲ್ಲ. ಒಳ್ಳೆ ಒಂದು 100 ಜನಕ್ಕೆ 100ಕ್ಕೆ 100% ಒಳ್ಳೇದ್ ಮಾಡಕ್ ನನ್ ಕೆಪಾಸಿಟಿ ನನ್ನಲ್ಲಿ ಇದ್ರೂನು ಕೂಡ ಎಲ್ಲೋ ಒಂದ್ ಕಡೆ ಕರ್ಮ ಅನುಸ್ಕಾರ ಅವ್ರನ್ನ ಸುತ್ತಿ ಸುತ್ತಿ ಕಾಡ್ತಾ ಇರುತ್ತೆ. ಅಂತವ್ರಿಗೆ ನಾನ್ ಮಾಡಕ್ಕಾಗ್ದಾಗ ಅವ್ರು ಏನ್ ಮಾಡ್ತಾರೆ, ಎಲ್ಲಾ ದೇವ್ರು ಹೋಳು ಅಂದ್ಬಿಡ್ತಾರೆ.
ಅಮರ್, ಈ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ನೆನಪು ಹೇಳ್ಬೋದಾ? ತುಂಬಾ ಕಷ್ಟ ಅಂತ ನಿಮ್ಮ ಹತ್ರ ಬಂದು ಕಣ್ಣೀರ್ ಹಾಕೊಂಡು ನಿಮ್ಮ ಹತ್ರ ಆ ಕಷ್ಟನೆಲ್ಲ ಹೇಳ್ಕೊಂಡು ಅದಾದ ನಂತರ ಅವ್ರು ಇಲ್ಲಿಂದ ಹೊರಡುವಾಗ ಖುಷಿ ಖುಷಿಯಾಗಿ ಆ ಸಮಸ್ಯೆ ಬಗೆಹರಿಸ್ಕೊಂಡು ಹೋಗಿರೋಂಥದ್ದು ಯಾವ್ದಾದ್ರು ಹೇಳ್ಬೋದು? ಸಾಕಷ್ಟಿದೆ, ನಾನು ನೋಡಿದೀನಿ. ಬಟ್ ಈಗ ಈ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಹೇಳ್ಬೋದಾ ಅಮರ್?
ಯಾವ್ದು ಹೇಳಪ್ಪ ನಾನು, ಇಲ್ಲಿ ಕುಂತಿದ್ರಲ್ಲ ಎದ್ದು ಹೊರಟೋದ್ರೇನಪ್ಪ ಅವರು.
ಇದು ಯಾರ್ ಬೇಡ ಅಂದ್ರೆ ನಿಮ್ಗೆ ನಿಮ್ಮ ಚಾನಲ್ ನೋಡ್ಕೊಂಡೆ ಬಂದವರು ಅವರು. ಇದೇ eesanje ನೋಡ್ಕೊಂಡ ಅವ್ರು ಬೆಂಗಳೂರವರೇ ನೋಡಿ, ಅವ್ರನ್ನ ಕೇಳಿ ಅವ್ರು ಹೇಳ್ತಾರೆ. ಅವರು ಬಾರಮ್ಮ ಇಲ್ಲಿ ಅನ್ನ ಅದ್ರಲ್ಲೇನು ಮುಚ್ಚುಮರೆ ಏನಿಲ್ಲ, ಯಾಕೆಂದ್ರೆ ಅವ್ರೇನ್ ದುಡ್ಡು ಕೊಟ್ಟು ಕರ್ಸಿಲ್ಲ. ನಿಮ್ಮ ಸೈಡ್ ಬೆಂಗಳೂರು ಸೈಡ್ ಅಲ್ಲಮ್ಮ ನೀನು? ಹಾ, ಅವ್ರನ್ನೇ ಕೇಳಿ. ನಾನ್ ನನ್ನ ಬಾಯಲ್ಲಿ ಹೇಳೋದ್ಕಿಂತ ನೀವು ನನ್ ಕೇಳಿದ್ರಲ್ಲ ಅದನ್ನ ಅವ್ರ ಬಾಯಲ್ಲೇ ಕೇಳ್ರಿ, ಅವರೇ ಹೇಳ್ತಾರೆ. ಬಾ ಮಗಳೇ ಇಲ್ಲಿ, ನನ್ನ ತಾಯಿ ಸಮಾನ ಇಲ್ಲಿ.
ಅಮ್ಮ ನಮಸ್ತೆ ಅಮ್ಮ,
ನಮಸ್ತೆ, RR ನಗರದಿಂದ ಬಂದಿದ್ದೀನಿ.
ಏನಕ್ಕೆ ಬಂದ್ರಿ ಈ ದೇವಸ್ಥಾನಕ್ಕೆ ಅಮ್ಮ ಅಷ್ಟು ದೂರ ಇಂದ?
ನಾನು ಸುಮಾರು ಕಡೆ ಹೋದೆ, ನಮ್ಗೂನು ಕಾಲ್ ನೋವು ಫುಲ್ಲು ನೋವಿಟ್ಟಿದ್ದು, ಇಲ್ಲೆಲ್ಲ ಫುಲ್ ಕೀಳ್ತಾ ಇತ್ತು. ಎಷ್ಟು ಹಾಸ್ಪಿಟ್ಲ್ ತಿರುಗಿದೆ, ಎಲ್ಲ ಆಯ್ತು, ಎಲ್ಲೂ ಆಗಿಲ್ಲ ನನ್ಗೆ. ಎಲ್ಲ ದೇವಸ್ಥಾನಕ್ಕೆಲ್ಲ ಹೋದೆ, ಅಲ್ಲೆಲ್ಲೋ ನೀರ್ ಹಾಕ್ತಾರೆ ಅಂದ್ರು, ಅಲ್ಲೂ ಹೋದೆ. ಕೋಲಾರ ಹತ್ರ ಭದ್ರಕಾಳಿ ದೇವಸ್ಥಾನ, ಅದು ಎಲ್ಲದೂ ಹೋಗ್ಬಿಟ್ಟು ಎಲ್ಲೂ ಆಗಿಲ್ಲ ನನ್ಗೆ. ಸುಮ್ನೆ ಏನೋ ನೋಡಕ್ ಹೋದೆ, ಅಮ್ಮಂದೊಂದು ಬರ್ತಾ ಇತ್ತು, ಎಪಿಸೋಡ್ ಬರ್ತಾ ಇತ್ತು, ನೋಡಿದೆ. ನನ್ಗೆ ಗೊತ್ತಿಲ್ದಂಗೆ ನಾನು ಹೋಗ್ಬೇಕು ಅನ್ನಿಸ್ತು. ಇಲ್ಲಿ ಬರೋದ್ಕಿಂತ 2 ದಿವಸ ಮೊದ್ಲು ಅಷ್ಟೇನೆ ನಾನು ನೋಡಿದ್ದು. ಬಂದೆ, ನನ್ಗೆ ಗೊತ್ತಿಲ್ಲ, ಕೇಳ್ಕೊಂಡು ಆಮೇಲೆ ನಂಬರ್ ತಗೊಂಡು ಫೋನ್ ಮಾಡಿದೆ. ಇಂಥ ದಿವಸ ಬನ್ನಿ ಅಮ್ಮ ಗದ್ಗೆ ಹೇಳ್ತಾರೆ ಅಂತ ಹೇಳಿದ್ರು. ಹೆಂಗ್ ಬರ್ಬೇಕು ಗೊತ್ತಿಲ್ಲ, ಅದು ಕಟ್ ಮಾಡ್ಬಿಟ್ಟೆ. ನನ್ಗೆ ಫುಲ್ಲು ಮೂಡ್ ಔಟ್ ಆಯ್ತು, ಹೆಂಗ್ ಮಾಡ್ಬೇಕು ಗೊತ್ತಿಲ್ಲ. ಮತ್ತೆ ಮಾರನೇ ದಿವಸ ಮತ್ತೆ ಫೋನ್ ಮಾಡಿ ಕೇಳಿದೆ, ಯಾವ ರೀತಿ ಬರ್ಬೇಕು, ಹೆಂಗ್ ಬರ್ಬೇಕು ಅಂತ. ಅವ್ರು ಹೇಳಿದ್ರು ಮೆಜೆಸ್ಟಿಕ್ ಬನ್ನಿ, ನೀವು ಎಲ್ಲಿರೋದು ಅಂತ ಕೇಳಿದ್ರು. ಮೆಜೆಸ್ಟಿಕ್ ಬನ್ನಿ, ಮೆಜೆಸ್ಟಿಕ್ ಇಂದ doddaballapura ಬಸ್ ಹತ್ತಿ ಅಲ್ಲಿಂದ ತುಮಕೂರು ಬಸ್ ಬನ್ನಿ ಅಂದ್ರು. ಕೇಳ್ಕೊಂಡ್ ಬಂದೆ. ಇಲ್ಲೂ ಇಳಿದಿದ್ದೀನಿ, ನನ್ಗೆ ಯಾರು ಹೇಳ್ತಾ ಇಲ್ಲ. ಹಿಂಗ್ ಹೋಗ್ಬೇಕು ಅಂದ್ರೆ ಯಾರು ನನ್ಗೆ ಹೇಳೇ ಇಲ್ಲ. ಆಮೇಲೆ ಬ್ರಿಡ್ಜ್ ತರ ಇದೆಯಲ್ಲ, ಆ ಕಡೆ ಹೊರಟೋಗ್ಬಿಟ್ಟೆ ನಾನು. ಯಾರೋ ಒಂದ್ 4-5 ಜನ ದೇವಸ್ಥಾನಕ್ಕೆ ಅಂದ್ರೆ ಊಂದ್ರು ಅವ್ರು. ಆಮೇಲೆ ಎಲ್ಲೂ ಅವರು, ಆಮೇಲೆ ಮತ್ತೆ ಕೇಳಿದೆ, ಇಲ್ಲಿ ದೇವಸ್ಥಾನ ನಮಗೆ ಗೊತ್ತಿಲ್ಲ ಅಂದ್ಬಿಟ್ರು. ಅಲ್ಲಿ ಯಾರೋ ತಾತ ಬರ್ತಾ ಇದ್ರು, ಕೇಳಿದೆ, ಅಮ್ಮ ಬನ್ನಿ ನೀವು ಈ ತರನೇ ಹೋಗಿ, ಇಲ್ಲಿ ಚಿಕ್ಕದಾಗಿದೆ, ಅಲ್ಲಿ ಕೇಳಿ ಹೇಳ್ತಾರೆ ಅಂತ ಕೇಳ್ಕೊಂಡ್ ಬಂದೆ. ಯಾರೋ ಬರ್ತಾ ಇದ್ರು, ನಾವು ಅಲ್ಲೇ ಹೋಗ್ತಾ ಇದೀವಿ ಬಮ್ಮ ಅಂತ ಹೇಳಿದ್ರು. ಬಂದೆ.
ಎಷ್ಟು ವರ್ಷದಿಂದ ನಿಮ್ ಕಾಲ್ ನೋವಿದೆ
ಇದೆ ಊಟ ಮಾಡ್ತಾ ಮಲಗಿದ್ದೀನಿ ಈಗ 3-4 ತಿಂಗಳಿಂದ ಈಚೆಗೆ.
ಹಾಸ್ಪಿಟಲ್
ಹಾಸ್ಪಿಟ್ಲಿಗೆಲ್ಲ ಹೋದೆ. ನಮ್ಮ ತಂಗಿ ಮಗಳೇನೆ doctor, foreign return acupuncture treatment ಕೊಟ್ಲು.
ಇಲ್ಲಿಗೆ ಬರಕ್ ಹೋದ್ರಿ?
ಇಲ್ಲಿ ಎಲ್ಲ ಕೇಳಿ ಹೇಳ್ತಾ ಇದ್ದೀನಿ. ನಾನು ಟ್ರೀಟ್ಮೆಂಟ್ ತಗೊಂಡೆ, ಟ್ರೀಟ್ಮೆಂಟ್ ತಗೊಂಡು ವಿಡಿಯೋ ಕೂಡ ಇದೆ. ಅದು ಬರೀ ಸೂಜಿ ಫುಲ್, ಇಲ್ಲೆಲ್ಲ ಸೂಜಿನೇ ಇದೆ, ಕಾಲೆಲ್ಲ ಸೂಜಿನೇ ಇದೆ ಕೊಟ್ಟಿರೋದು. ಎಲ್ಲ ದೇವಸ್ಥಾನ ಆಯ್ತು, ತಡೆ ಹೊಡೆದ್ರು ಎಲ್ಲ, ಅಲ್ಲಿ ಅಷ್ಟು ತಡೆ ಹೊಡಿಸ್ಬೇಕು ಹೊಡಿಬೇಕು ಅಂದ್ರು. ಆಮೇಲೆ
ಹೋಗಿದ್ರ ಬೇರೆ ದೇವಸ್ಥಾನ
ಎಲ್ಲ ಹೋಗಿದ್ದೆ, ತಡೆ ಹೊಡ್ಸಿದ್ದಾಯ್ತು. ಹಿಂಗೆ ಯಾರೋ ಓಂ ಶಕ್ತಿ ದೇವ್ರು ಬರುತ್ತೆ ಅಲ್ಲಿ ಕರ್ಕೊಂಡು ಹೋದ್ರು ಅಮ್ಮನ ಹತ್ರ. ಅವ್ರು ಕೇಳ್ದು, ತಡೆ ನೀವು 3 ದಾರಿ ಕೂಡಿರತ್ತವ, ಯಾರೋ ಹಿಂಗ್ ಮಾಡಾಕಿದ್ದಾರೆ ತುಳಿದಿದ್ಯಾ ಅಂತ. ಮಾತಾಡ್ ಹೇಳಿಲ್ಲ ಅವ್ರು. 3 ದಾರಿ ಕೂಡಿರತ್ತವ ಇದ್ದಿದ್ದು, ನೀವು ತುಳಿದಿದ್ದೀರಾ, ಅದಕ್ಕೆ ಈಗ ಇದೆ, 3 ತಡೆ ಹೊಡ್ಸಿ ಅಂದ್ರು. ಎಲ್ಲ ನೋಡಿ ಇನ್ನೂ ಇದೆ ದಾರ, ಇದು ಒಂದ್ ತಡೆ ಹೊಡ್ಸಿದ್ದು, ದೇವಸ್ಥಾನದಲ್ಲಿ ಕಟ್ಟಿರೋ ದಾರ ಇದು. ಇಲ್ಲಿ ಕಾಲಲ್ಲಿ ದಾರ ಇದೆ, ಇದು ಆ ಎಮ್ಮ ಕಟ್ಟಿರೋ ದಾರ. ಎಲ್ಲೂ ನನ್ಗಾಗಿಲ್ಲ. ಸುಮ್ನೆ ಏನೋ ನೋಡಕ್ ಬಂದೆ, ಏನೋ ಅಮ್ಮ ದಯೆ ಇತ್ತು, ನನ್ನ ಇಲ್ಲಿ ಕರ್ಸ್ಕೊಂಡ್ರು, ಬಂದೆ. ನಾನು ಅವತ್ತು ಹಿಂಗೆ ಕೇಳ್ಕೊಂಡ್ ಬಂದಾಗ ನಾನು 9 ಗಂಟೆ 10 ಗಂಟೆಲಿ ಬಂದಿದ್ದು. ನನಗೆ ಗೊತ್ತಿಲ್ಲ, ಇಲ್ಲಿ ಪೂಜೆ ಮಾಡ್ತಾರು ಬಂದೆ, ನಾನು ಇಲ್ಲೇ ಕೂತಿದ್ದೆ. ಟೋಕನ್ ಎಲ್ಲಿ ಕೊಡ್ತಾರೆ ಗೊತ್ತಿಲ್ಲ, ಟೋಕನ್ ಏನ್ ಮಾಡ್ತಾರೆ ಗೊತ್ತಿಲ್ಲ.
ಬಂದೆ ಕೂತ್ಕೊಂಡಿದ್ದೆ, ಎಲ್ಲ ಆಯ್ತು, ಎಲ್ಲರೂ ಹೋದ್ರು. ಯಾರನ್ನ ಕೇಳಿದ್ಕೆ ಟೋಕನ್ ಕೊಡ್ತಾ ಇದ್ದಾರೆ ಅಂದ್ರು. ಆಮೇಲೆ ಹೋಗಿ ತಗೊಂಡ್ ಬಂದೆ. ನನಗೆ ಬಂದಿದ್ದು 65ನೇ ನಂಬರು.
ಓಕೆ.
ಸಾಯಂಕಾಲ ಆಗೋಯ್ತು. ಇಲ್ಲಿ ಅಮ್ಮನ ಹತ್ರ ಬಂದೆ, ಅಮ್ಮ ಹೇಳಿದ್ರು ಹಿಂಗ್ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ನೀನ್ ಮೊರೆ ನೀರು ಹಾಕಿಸ್ಕೊಳಮ್ಮ ಅಂತ ಹೇಳಿದ್ರು. ಮೊನ್ನೆ ಈಗ ರಂಡೆ ಹುಣ್ಣಿಮೆ ಅಂತ ಹೇಳಿದ್ರಲ್ಲ, 2 ದಿವಸ ಹಿಂದೆ ಬಂದಿದ್ದು ನಾನು.
ಓಕೆ.
ಇದು ಫಸ್ಟ್ ಟೈಮು ನಾನು ಇಲ್ಲ ಬಂದೆ ನಾನು.
ಇಲ್ಲೇ ಇದ್ದೀರಿ?
ಬಂದು ರಾತ್ರಿ ಬಂದೆ, ನಿನ್ನೆ ಅಮಾವಾಸ್ಯೆ ಅಂತ ಬಂದೆ.
ಅಲ್ಲ, ಬಂದು ಇಲ್ಲೇ ಉಳ್ಕೊಂಡಿದ್ರ ರಾತ್ರಿ? ಹೇಗಿದೆ ವ್ಯವಸ್ಥೆ ಎಲ್ಲ ಉಳ್ಕೊಳ್ಳೋಕೆಲ್ಲ ನೀಟಾಗಿದೆ?
ಚೆನ್ನಾಗಿದೆ, ಊಟ ಕೊಡ್ತಾರೆ ನಮ್ಗೆ, ಯಾವ್ದು ಏನು ತೊಂದರೆ ಇದು ಮಾಡಿಲ್ಲ, ಏನು ತೊಂದರೆ ಆಗಿಲ್ಲ.
ಓಕೆ. ಏನ್ ತೊಂದರೆ ಇಲ್ಲ ಅಮ್ಮ? ಅಲ್ಲ, ಹೆಣ್ಮಕ್ಳು ಲೇಡೀಸ್ ಬಂದಾಗ ಎಲ್ಲ ಏನು ಸಮಸ್ಯೆ ಇರಲ್ವಾ?
ಎಲ್ಲ ಏನು ಸಮಸ್ಯೆ ಇಲ್ಲ, ಎಲ್ಲ ನಮ್ಗೆಲ್ಲ ಅನುಕೂಲ ಮಾಡಿಕೊಟ್ರು.
ಹ್ಮ್
ಅಮ್ಮನೂ ಬಂದು ರಾತ್ರಿ ಮಾತಾಡಿದ್ರು, ಬಂದು 2 ಫಲ ಕೊಟ್ಟರು, ಒಂದು ತುಳಿದು ಒಂದು ಇಟ್ಕೊಳಕ್ಕೆ.
ಹ್ಮ್ ಹ್ಮ್
ಈಗಲೂ ಕೂಡ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ಈಗಲೂ ಕೂಡ ನನ್ನ ಹತ್ರ
ಹ್ಮ್
ಎಲ್ಲಿದೆ
ಇದೆ, ಇಲ್ಲೇ ಇಟ್ಕೊಂಡಿದ್ದೀನಿ ಅಮ್ಮ.
ಓಕೆ.
ಕೊಡಿ, ಹತ್ ಕಡೆ ತಿರ್ಕೊಂಡು ಕೊಡಿ. ಈ ಕ್ಯಾಮ್ರಾದವರೆಲ್ಲ ಝೂಮ್ ಮಾಡ್ತಿರ್ತಾರೆ.
ನೋಡಿ ಅಮ್ಮ,
ಹೌದು ಸರ್, ಇದು ನಾನು ಕೊಟ್ಟಿರೋದು ನಿಂಬೆಹಣ್ಣು.
ಹ್ಮ್ ಓಕೆ.
ಇದು ಇಟ್ಕೊಂಡೆ. ಒಂದು ನನಗೂ ಗೊತ್ತಿರ್ಲಿಲ್ಲ, ಅಲ್ಲೋಗಿ ಕೇಳಿದೆ ಈ ತರ ಕೊಟ್ಟಿದ್ದಾರೆ ಅಂತ.
ಹ್ಮ್
ಆಮೇಲೆ ಎಳೆ ತೆಗೆದ್ಬಿಟ್ಟು ಕೊಟ್ಟು, ತುಳಿದ್ಬಿಟ್ಟು ಹೋಗಿ ಅಂತ
ಹ್ಮ್
ಗದ್ಗೆ ಮೇಲೆ ಕುತ್ಕೊಂಡ್ ಕೊಟ್ಟಿರತ್ತಾನೆ.
ಗದ್ಗೆ ಮೇಲೆ ಕೊಟ್ರು ಅಮ್ಮ.
ಹ್ಮ್
ಗದ್ಗೆ ಮೇಲೆ ಇಲ್ಲೇ ಹೇಳಿದ್ರು, ಎರಡೇ ನುಡಿ ಹೇಳಿದ್ರು, ನೀವು ಬನ್ನಿ ಮೊರೆ ನೀರು ಹಾಕಿಸ್ಕೊಳ್ಳಿ, ಮುಂದಿನ ನಾನು ಹೇಳ್ತೀನಿ ಅಂತ ಹೇಳಿದ್ರು.
ಹ್ಮ್ ಓಕೆ.
ನನಗೆ ಸಂಜೆ ಆಗಿದೆ, 5:45 ಆಗಿದೆ.
ನಾನ್
ಹ್ಮ್ ಒಬ್ಬರೇ ಇದ್ದೀರಾ?
ನಾನು ಒಬ್ಳು ಬಂದಿದ್ದೀನಿ, ಹೆಂಗ್ ಹೋಗ್ಬೇಕು ಗೊತ್ತಿಲ್ಲ, ಒಬ್ಳೇನೆ ಬಂದಿದ್ದು ನಾನು.
ಹ್ಮ್ ಹ್ಮ್
ಅದು ಈ ತರ ಅಂತ ಹೇಳಿದ್ರು.
ಹ್ಮ್
ಆಮೇಲೆ ನಾನು ಮನೆಗೆ ಹೋಗೋಷ್ಟಕ್ಕೆ ಅವತ್ತು 11:15, ರಾತ್ರಿ 11:15.
ಓ ಓಕೆ.
ಹೊಟ್ಟೆ ಅಷ್ಟು ಹೋಗಿದ್ದೆ, ಎಲ್ಲೂ ಹಿಂಗೆ ಹೋದ್ರೆ ಎಲ್ಲಿ ಬಸ್ ಹೋಗ್ಬಿಡುತ್ತೋ ಅನ್ನೋದು ಒಂದು ನನಗೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೋದೆ ನಾನು ಮನೆಗೆ, ಹಿಂಗೆ ಹೋಗಿ ಇದು ಮಾಡಿದೆ.
ಓಕೆ.
ಅವತ್ತು ನಾನು ಇಲ್ಲಿ ಬರುವಾಗ ಅಳ್ತಾ ಬಂದೆ, ನಾನು ಕೂತ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಮ್
ಇವತ್ತು ಇಷ್ಟೊತ್ತು ನಾನು ಚಕ್ಕಬಲ್ ಹಾಕೊಂಡು ಕೂತಿದ್ದೆ.
ಹ್ಮ್
ಅವತ್ತು ನಾನು ಕೂತು 5 ನಿಮಿಷ ನಾನು ಕೂತ್ಕೊಳಕ್ಕಾಗಲಿಲ್ಲ. ಒಂದು ಕಲ್ಲೋಟ ಕಾಫಿ ಮಾಡಕ್ಕೆ ಎಷ್ಟೊತ್ತಾಗುತ್ತೆ, ಆಗ್ತಾ ಇರ್ಲಿಲ್ಲ.
ಹ್ಮ್
ಹಿಂಗ್ ನಿಂತ್ಕೊಂಡು ಕಾಫಿ ಮಾಡ್ತಾ ಇದ್ದೆ.
ಹ್ಮ್
ಇಷ್ಟು ಇಷ್ಟು ಕಾಲು ಎತ್ತಕ್ಕೂ ಆಗ್ತಾ ಇಲ್ಲ ನನಗೆ.
ಇಲ್ಲಿಗೆ ಬಂದ್ಮೇಲೆ ಸರಿ ಹೋಯ್ತಾ?
ಇಲ್ಲಿ ಪರವಾಗಿಲ್ಲ ನನಗೆ. ಟಾಯ್ಲೆಟ್ ಕೂತ್ಕೊಳಕ್ ಆಗ್ತಿರ್ಲಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ ನನಗೆ, ಅಷ್ಟಿದೆ.
ಓಕೆ, ಆಶ್ಚರ್ಯ ಅನ್ಸುತ್ತೆ ನಿಜವಾಗ್ಲು. ಓಕೆ, ಇವಾಗ ಒಟ್ನಲ್ಲಿ ಆರಾಮಿದ್ದೀರಾ?
ಆರಾಮಿದ್ದೀನಿ. ಅಂದ್ರೆ ಹತ್ಕೊಂಡ್ ಬಂದೆ.
ಬರ್ಬೇಕಂದ್ರೆ ಹತ್ಕೊಂಡ್ ಬಂದ್ರಿ, ಈಗ
ಇವಾಗ ನಾನು ಇಲ್ಲಿಂದ ಹೋಗಿ ಒಂದು ವಾರಕ್ಕೆ ಸ್ವಲ್ಪ ಒಂದು 20% ಓಕೆ ಅನ್ನಿಸ್ತು, ಈಗ 40% ಓಕೆ ಅನ್ಸಿದೆ.
ಖುಷಿಯಾಗಿದ್ದೀರಾ ಈಗ ಒಟ್ನಲ್ಲಿ? ಓಕೆ.
ಅಮ್ಮ ಇದ್ದಾರೆ, ನನ್ನ ಕಷ್ಟ ಪರಿಹಾರ ಮಾಡೋಕೆ ಆ ಅಮ್ಮ ಈ ಅಮ್ಮನ ರೂಪದಲ್ಲಿ ಬಂದಿದ್ದಾರೆ ನನಗೆ.
ಸ್ನೇಹಿತರೆ, ಯಾವಾಗಲೂ ಕೂಡ ರಾಜಕೀಯ, ಕ್ರೈಮು, ಸಿನಿಮಾ, ನೆಗೆಟಿವ್ ಸ್ಟೋರಿಗಳ ಮೇಲೆ ಸ್ಟೋರಿ ಹೊಡಿತಾನೆ ಇರ್ತೀನಿ. ಬಟ್ ಇಲ್ಲೂ ಕೂಡ ಏನಾದ್ರೂ ನೆಗೆಟಿವ್ ಸಿಗುತ್ತಾ ಅಂತ ಹೇಳಿ ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಾ ಬಂದೆ. ಇಲ್ಲಿ ನೋಡಿ, ಲೈವ್ ನಲ್ಲಿ ನೀವು ಈಗ ವಿಡಿಯೋ ನೋಡಿದ್ರಲ್ಲ, ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಅವ್ರ ಕುಟುಂಬದಲ್ಲಿ ಫಾರಿನ್ ರಿಟರ್ನ್ ಡಾಕ್ಟರ್ ಇರ್ತಾರ್ರಿ, ಅಲ್ಲೂ ಕೂಡ ಹೋಗಿ ತೋರಿಸ್ತಾರೆ, ಅವ್ರ ಕಾಲ್ ನೋವು ಸರಿ ಹೋಗೋದಿಲ್ಲ. ಅಷ್ಟೇ ಯಾಕೆ ಬೇರೆ ಯಾವುದೋ ದೇವಸ್ಥಾನಕ್ಕೆ ತಡೆ ಹೊಡ್ಸ್ಕೊಂಡ್ ಬರ್ತಾರೆ. ತಡೆ ಅಂದ್ರೆ ನಿಮ್ಗೂ ಕೂಡ ಗೊತ್ತಿರುತ್ತೆ, ಅಲ್ಲಿ ತಡೆ 2-3 ತಡೆ ಹೊಡೆದ್ರು ಕೂಡ ಅವ್ರಿಗೆ ಆ ಕಾಲ್ ನೋವು ಸರಿ ಹೋಗೋದಿಲ್ಲ. ಸ್ವತಃ ಇದು ನಾವ್ ಯಾರೋ ಕ್ರಿಯೇಟ್ ಮಾಡಿ ಹೇಳ್ತಾ ಇರೋಂಥವ್ರಲ್ಲ, ಇಲ್ಲಿ ಸ್ವತಃ ನೀವು ನೋಡ್ತಾ ಇದ್ರಿ ಅವರು ಆ ಕಷ್ಟವನ್ನ ನೋವನ್ನ ಅನುಭವಿಸಿರುವಂತ ಹಿರಿಯ ಜೀವ ಹೇಳಿದಂಥದ್ದು. ಸ್ವತಃ ಇಲ್ಲಿಗೆ ಬಂದ ನಂತರ, ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದ ನಂತರ ಅಮ್ಮನವ್ರ ಗದ್ಗೆನಲ್ಲಿ ಕೂತ್ಕೊಂಡು ಏನಿಲ್ಲ ಒಂದ್ 5 ರೂಪಾಯಿ ನಿಂಬೆಹಣ್ಣು ಕೊಡ್ತಾರೆ. ಆ ನಿಂಬೆಹಣ್ಣಲ್ಲಿ ಅದೆಂತಹ ಪವಾಡ ಅಡಗಿದೆ ನೋಡಿ. ಆ ಈ ದೇವಸ್ಥಾನಕ್ಕೆ ಬರುವಾಗ ಕಣ್ಣೀರ್ ಹಾಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಈಗ ಖುಷಿ ಖುಷಿಯಾಗಿ ನಿಮ್ಮ ಮುಂದೆನೆ ಮಾತನಾಡಿದ್ದು ನೀವು ನೋಡಿದ್ರೆ ಈ ರೀತಿಯ ಪವಾಡಗಳು ಸಾಕಷ್ಟು ಈ ದೇವಸ್ಥಾನದಲ್ಲಿ ನಡೀತಾ ಬರ್ತಾ ಇರುವಂಥದ್ದು. ಅದಕ್ಕೆ ನಾವು ಪದೇ ಪದೇ ಈ ದೇವಸ್ಥಾನಕ್ಕೆ ಬರ್ತೀವಿ. ಸೊ ಈ ರೀತಿಯ ಕೆಲವು ಆ ಪವಾಡಗಳನ್ನ ನಿಮ್ಮ ಮುಂದೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಈಗ ಮತ್ತೆ ಈ ಮೊರೆ ನೀರು ಕುರಿತು ಕೂಡ ಮಾತನಾಡೋಣ. ಯಾಕಂದ್ರೆ ಈಗ ಒಂದು ಟ್ರೆಂಡ್ ಆಗೋಗ್ಬಿಟ್ಟಿದೆ, ಸಾಕಷ್ಟು ದೇವಸ್ಥಾನಗಳಲ್ಲಿ ನಾವು ಮೊರೆ ನೀರು ಈ ಬಿಂದಿಗೆ ಇಟ್ಕೊಂಡಿರ್ತಾರೆ, ಹೋಗಿದ ತಕ್ಷಣ ಸುರಿತಾರೆ, ಇಲ್ಲಾಂದ್ರೆ ಅರ್ಶನದ ನೀರಿರುತ್ತೆ, ಸೊ ಅಲ್ಲಿ ಸುರಿತಾ ಇರ್ತಾರೆ. ಈ ದೇವಸ್ಥಾನದಲ್ಲಿ ಆ ಮೊರೆ ನೀರು ಏನ್ ಪವಾಡ ಮಾಡುತ್ತಾ ಅಥವಾ ಬರೀ ನೀರಾ? ಸೊ ಕೇಳೋಣ ಅದ್ರ ಬಗ್ಗೆ ಕೂಡ. ಅಮರ, ಈಗ ದೇವಸ್ಥಾನಗಳಲ್ಲಿ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ, ಹೋಗಿದ ತಕ್ಷಣ ಅಲ್ಲೊಂದಷ್ಟು ಟೋಕನ್ ಇರುತ್ತೆ, ದುಡ್ಡು ಇರುತ್ತೆ, ಆ ದುಡ್ಡು ಕಟ್ಟಿಸ್ಕೊಂಡು ಆ ಮೊರೆ ನೀರು ಅವ್ರಿಗೆ ಹಾಕುವಂಥದ್ದು. ಇಲ್ಲೂ ಕೂಡ ಮೊರೆ ನೀರು ಹಾಕ್ತೀರಿ, ಏನ್ ಆ ಮೊರೆ ನೀರು ಯಾಕೆ ಹಾಕ್ತೀರಿ, ಆ ಮೊರೆ ನೀರಿನ ಶಕ್ತಿ ಏನು? ಇವರು ಕೂಡ ಇವಾಗ ಹೇಳಿದ್ರು ಮೊರೆ ನೀರು ಹಾಕ್ಸಿದ ತಕ್ಷಣ ನನ್ನ ಕಾಲ್ ನೋವೆಲ್ಲ ಸರಿ ಹೋಗಿದೆ ಅಂತ ಹೇಳಿ. ಸೊ ಆ ಮೊರೆ ನೀರಿನ ಶಕ್ತಿ ಏನು? ಜೊತೆಯಲ್ಲಿ ನೀವು ಆಫ್ the record ಆಗ್ಲೇ ಹೇಳಿದ್ರಿ, ರೇಣುಕಾದೇವಿ ಯಲ್ಲಮ್ಮನವರು ಆ ಒಂದು ಹೊಂಡದಲ್ಲಿ, ನನ್ಗೆ ಗೊತ್ತಿಲ್ಲ ಅದು ಕೇಳೋದಕ್ಕೆ ಪ್ರಶ್ನೆ ಸರಿಯಾಗಿ, ಸೊ ಅಲ್ಲಿ ಆ ತೀರ್ಥನ ತಗೊಂಬಂದು ಹಾಕುವಂಥದ್ದು, ಸೊ ಅದ್ರ ಬಗ್ಗೆ ವಿವರಣೆ ಹೇಳಿ ಅಮ್ಮ.
ನಾನು ಯಾವ ತೀರ್ಥನೂ ತಂದಾಕಲ್ಲಪ್ಪ. ಅಂದ್ರೆ ಮೊರೆ ನೀರು ಅಂದ್ರೆ ನೀನ್ ಹೇಳ್ದಂಗೆ ಟ್ರೆಂಡ್ ಆಗಿದೆ, ಅದನ್ನೆಲ್ಲ ಮಾಡ್ತಾರೆ ಅಂತ. ಮೊರೆ ನೀರು ಅಂದ್ರೆ ಏನು ಅದು ಅರ್ಥಪೂರ್ಣವಾಗಿ ಗೊತ್ತಿರ್ಬೇಕದು. ಮೊರೆ ನೀರು ಹುಟ್ಟಿದ್ದೆಲ್ಲಿ, ಅದು ಯಾಕೆ ಮೊರೆ ನೀರು ಅಂತ ಹಾಕ್ತಾರೆ, ಅದು ಸ್ಟಾರ್ಟ್ ಆಗಿದ್ದು ಎಲ್ಲಿಂದ? ಮೊರೆ ನೀರು ಅಂತಂದ್ರೆ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ, ಅವಳಿಗೆ ಕುಷ್ಠರೋಗ ಇರುತ್ತೆ. ಕುಷ್ಠರೋಗ ಅಂತ ಅಂದಾಗ ನೀವು ಈ ಫಿಲಮಲ್ಲೆಲ್ಲ ನೋಡ್ಬೋದು, ಸೌಂದರ್ಯ ಫಿಲಮಲ್ಲೆಲ್ಲ ಮಾಡಿದ್ದಾರೆ. ಆ ಒಂದು ಪೀಡಿತ ಇದ್ದಾಗ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ಸ್ನಾನ ಮಾಡಿರ್ತಕ್ಕಂಥ ನೀರು ಅದು. ಎಣ್ಣೆಗೊಂಡ, ಅರಿಶಿನಗೊಂಡ, ಕುಂಕುಮಗೊಂಡ ಅಂತಕ್ಕಂಥ ಏನಿದೆಯೋ ಆ ಒಂದು ತೀರ್ಥ ಅದು. ಅದು ಕಲ್ಲಲ್ಲಿ ಬರತಕ್ಕಂಥದ್ದು. ಸವದತ್ತಿ ಒಳಗಡೆ ಹೋದಾಗ ದೇವಸ್ಥಾನ ಪಕ್ಕದಲ್ಲಿ ಇದೆ. ತುಂಬಾ ಇತಿಹಾಸ ಉಳ್ಳದ್ದದು. ಎಣ್ಣೆಗೊಂಡ, ಅರಿಶಿನಗೊಂಡ, ಕುಂಕುಮಗೊಂಡ ತೀರ್ಥ ಅಂದ್ರೆ ತುಂಬಾ ಇತಿಹಾಸದ ದೊಡ್ಡ ಪವಾಡ ಇರ್ತಕ್ಕಂಥದ್ದು. ಅಂತ ಒಂದು ಪವಾಡ ಇರತಕ್ಕಂಥ ತೀರ್ಥ ಸ್ನಾನ ಅಂದ್ರೆ ಅದು ಮೊರೆ ನೀರು. ನಿಮ್ಮ ಚಾನಲಲ್ಲೂ ಕೆಲವೊಂದು ಕಡೆ ಮಾಡಿದೀರಾ ನೀವು, ಇಲ್ಲಿ ತೀರ್ಥ ಸ್ನಾನ ಮತ್ತೆ ಅರ್ಶಿನ ಸ್ನಾನ ಏನೇನೋ ಮಾಡಿದೀರಾ ನೀವು. ಒರಿಜಿನಾಲಿಟಿ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಅಂದ್ರೆ ಮೊರೆ ನೀರು ಅಂದ್ರೆ ಇಲ್ಲಿ ನಾನು ಸ್ಟಾರ್ಟ್ ಮಾಡಿದೆ 2013ರಲ್ಲಿ ನಾನು ಮೊರೆ ನೀರು ಹಾಕಿದ್ದು. 2013ರಲ್ಲಿ ತೆಳಗಡೆ ಒಳಗಡೆ ಕಬ್ಬಿನ ಜ್ಯೂಸ್ ಮಾಡ್ತಾರೆ. ಅವರ ಮಗಳಿಗೆ ನಾನು ಮೊರೆ ನೀರು ಹಾಕಿದ್ದು ಮಕ್ಕಳಾಗೋದಕ್ಕೆ, ಅವ್ರಿಗೆ ಫಸ್ಟ್ ಅವ್ರಿಗೆ ಹಾಕಿದ್ದು ನಾನು. ಆಮೇಲೆ ನಮ್ಮೂರಲ್ಲಿ ಒಂದು ಮದುವೆ ಆಗಿ 10 ವರ್ಷದಿಂದ ಮಕ್ಳಿರ್ಲಿಲ್ಲ, ವಿಜಿ ಅಂದ್ಬಿಟ್ಟು ನಮ್ಮೂರಲ್ಲೇ ಅವ್ರಿಗೆ ಹಾಕ್ತೆ. ನಡ್ ರೋಡಲ್ಲಿ ಕುಂಡಿಸಿ ಮೊರೆ ನೀರು ಹಾಕಿ ಕಳಿಸ್ದೆ. ಅವರಿಗೆ ಒಳ್ಳೆ ಗಂಡು ಮಗು ಸಂತಾನ. ಮೊರೆ ನೀರು ಅಂದ್ರೆ ಇವಾಗ ಏನು ಅರಿಶಿನ ಪುಡಿ ಹಾಕಿ ಅಳ್ಳಾಡ್ಸಿ ನೀರು ಒಯ್ತಾರೆ, ಇದು ಅಲ್ಲಿಂದ ತಂದಿದ್ದೀವಿ, ಇಲ್ಲಿಂದ ತಂದಿದ್ದೀವಿ ನೀರು, ಅದನ್ ಮಾಡಿದೀವಿ, ಇದನ್ ಮಾಡಿದ್ವಿ ಅಂತ. ಮೊರೆ ನೀರು ವಿಧ ಇರುತ್ತೆ. ಮೊರೆ ನೀರು ಹಾಕೋದಕ್ಕೆ ಒಂದು ಪದ್ಧತಿ ಇದೆ. ಮೊರೆ ನೀರು ಅದು ಅಮಾವಾಸ್ಯೆ ದಿನ ಅಷ್ಟೇ ಅದಕ್ಕೆ ಅದಂತ ಅದು ನೀರು ಇರುತ್ತೆ, ಆ ಪವರ್ ಇರುತ್ತೆ ಆ ಟೈಮಲ್ಲಿ.
ಪವರ್ ಇರುತ್ತೆ ಆ ಟೈಮಲ್ಲಿ ಮಾತ್ರ ಅಮ್ಮರ.
ಮಾಮೂಲಿ ನೀರೇನೆ. ಅದಕ್ಕೆ ಇವಾಗ ನೋಡಿ, ನಾನು ಏನ್ ಉದಾಹರಣೆ ಹೇಳ್ತೀನಿ ಅಂದ್ರೆ, ಒಬ್ಬ ಮನುಷ್ಯ ಮಾಮೂಲಿ ಮನುಷ್ಯನೇ, ಅವನಿಗೆ ಹೊಟ್ಟೆಗೆ ಊಟ ಇಲ್ಲ ಅಂದ್ರೆ ಅವನು ಹೇಗಿರ್ತಾನೆ?
ಆಗಿರ್ತಾನೆ, ಶಕ್ತಿ ಇರೋದಿಲ್ಲ.
ಅವನೇನಂತಾರೆ? ಮನುಷ್ಯ ಅಂತಾರೆ ತಾನೆ. ಡಲ್ ಆಗಿದ್ರು ಮನುಷ್ಯನೇ ಅಲ್ವಾ?
ಮನುಷ್ಯ ಅಂತಾನೆ, ಹೌದು. ಹ್ಮ್
ಒಂದ್ ಬೇರೆ ಏನಾದ್ರು ಅಂತಾರ?
ಹ್ಮ್
ಹಂಗೇನೆ ನೀರು ಕೂಡ ಅದು ಮಾಮೂಲಿ ನೀರಾಗಿರುತ್ತೆ. ಅದಕ್ಕೆ ನಾವು ಊಟ ಏನ್ ಅದಕ್ಕೆ ಒಂದು ಪವರ್ ಬರೋದಕ್ಕೆ ಅದನ್ನ ಮಾಡಿದಾಗ ಅದರಲ್ಲಿ ಒಂದು ಶಕ್ತಿ ಕಾಣದೇ ಇರತಕ್ಕಂಥ ಒಂದು ಶಕ್ತಿ ಕೆಲಸ ಮಾಡುತ್ತೆ ಅಂದ್ರೆ ಅದು ಒರಿಜಿನಾಲಿಟಿ ಇದೆ.
ಹ್ಮ್ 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 ಹ್ಮ್
ಇವಾಗ ಅಮ್ಮ ಹೇಳ್ದಂಗೆ ಮತ್ತೆ ಮಕ್ಕಳಾಗಿರೋರು ನಿಮ್ಮ ಚಾನಲಲ್ಲೇ ಬಹಳಷ್ಟು ಜನ ನಮ್ಮ ಭಕ್ತರು ಅದು ಇದು ಅಂತ ಎಲ್ಲ ಹೇಳ್ತಿರ್ತಾರೆ.
ಹೌದು. ಹ್ಮ್ ಹೌದು.
ಮೊರೆ ನೀರು ಅಂದ್ರೆ ಅಷ್ಟು ವಿಶೇಷ. ಅದಕ್ಕೆ ಕೆಲವೊಂದು ಐಟಮ್ಗಳನ್ನ ಹಾಕಿ ಅದಕ್ಕೆ ಆ ಐಟಮ್ ಹಾಕಿ ಆ ಒಂದು ಆರಾಧನೆ ಮಾಡಿ ಆ ತಾಯಿದು ಮಾತ್ರನೇ ಮೊರೆ ನೀರಾಗಿರುತ್ತೆ.
ಹ್ಮ್ ಹ್ಮ್
ಮತ್ತೆ ಎಲ್ಲ ದೇವ್ರದ್ದು ಮೊರೆ ನೀರು ಆಗಲ್ಲ.
ಹ್ಮ್
ಮತ್ತೆ ಮೊರೆ ನೀರು ಆಗಿದ್ರೆ ಕಾವೇರಿ ಯಾಕೆ ಸ್ನಾನ ಮಾಡ್ಬೇಕಾಯ್ತು, ಗಂಗೆಗೆ ಯಾಕೆ ಹೋಗ್ಬೇಕಾಯ್ತು, ಯಮುನಾಗೆ ಯಾಕೆ ಹೋಗ್ಬೇಕಾಗಿತ್ತು?
ಹ್ಮ್ ಹ್ಮ್
ನಾವಿಲ್ಲಿಂದ ಪಾಪ ನಾನು ಎಲ್ಲ ಹೋಗಿದ್ದೀನಿ.
ಹ್ಮ್
ಆದ್ರೆ ಮೊರೆ ನೀರು ಅಂದ್ರೆ ಅದು ಅವತ್ತಿನ ದಿನ ಮಾತ್ರ ಅದಕ್ಕೆ ಪದ್ಧತಿ. ಯಾಕಂದ್ರೆ ಸವದತ್ತಿ ಒಳಗಡೆ ಇತಿಹಾಸ ಉಳ್ಳತಕ್ಕಂಥದ್ದು ಮೊರೆ ನೀರು ಅನ್ನತಕ್ಕಂಥದ್ದು ನಿನ್ನೆ ಮೊನ್ನೆ ಬಂದಿರತಕ್ಕಂಥದ್ದಲ್ಲ.
ಹ್ಮ್ ಹ್ಮ್
ಅದನ್ನ ಸಾಕಷ್ಟು ಜನ ಏನೇನೋ ಮಾಡ್ತಾರೆ.
ಹ್ಮ್
ನಾನು ಅವಾಗ ನಾನು ಹೇಳಂಗಿಲ್ಲ ಬಿಡಂಗಿಲ್ಲ. ಕೆಲವ್ರು ಭಕ್ತರು ಬಂದು ನನ್ನ ಅದೇ ಇವಾಗ ನೋಡ್ರಿ ನಿಮ್ಮ ಎದುರುಗಡೆನೆ ಒಬ್ರು ಹೇಳಿದ್ರು ಹಿಂಗೆಲ್ಲ ಆಯ್ತಮ್ಮ ಎಲ್ಲ ಮಾಡಿದ್ರು.
ಹೌದು, ಹೇಳಿದ್ರಿ ಈಗ. ಹ್ಮ್ ಹ್ಮ್
ನಾನೇನ್ ಹೇಳಿ ಅವ್ರಿಗೆ? ನಾನು ಹೇಳ್ದೆ ಅದೇನು ಹೇಳ್ತಾರಲ್ಲ, ಆ ಕುಲ್ಡಕಾಯ ಅನ್ನಕ್ಕಿಂತ ಚನ್ನಕಯ್ಯ ಅನ್ಬೇಕು.
ಹ್ಮ್ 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 ಕೆಟ್ಟವ್ರಾಗ್ತೀವಿ.
ಕುಲ್ಡಕಾಯ ಅಂದ್ರೆ ಕೆಟ್ಟವ್ರಾಗ್ತೀವಿ, ಚನ್ನಕಯ್ಯ ಅಂದ್ರೆ ಒಳ್ಳೆಯರಾಗ್ತೀವಿ.
ಹ್ಮ್ ಹ್ಮ್ ಅವ್ರವರೇ ಅನುಭವಿಸಿದ್ರೆ ಅದು ಅರ್ಥ ಆಗೋದು ಅಂತ.
ಆಗ ಹಂಗಂದ್ರೆ ಸುಮ್ನಾಗ್ತೀನಿ ನಾನು. ಹಾ, ಅವ್ರಿಗೆ ನೋವಾಗಿ ಇವಾಗ ಒಬ್ಬ ಮನುಷ್ಯನ್ಗೆ ಪೆಟ್ಟು ಬಿದ್ದ ಮೇಲೆ ತಾನೆ ಬುದ್ಧಿ ಕಲಿತಾನೆ.
ಹ್ಮ್ ಹ್ಮ್ ಹ್ಮ್
ಪೆಟ್ಟು ಬೀಳ್ದಂಗೆ ಎಲ್ಲ ಕಲಿ ಅಂದ್ರೆ ಕಲಿತಾನ? ಮೊರೆ ನೀರಲ್ಲಿ ಇರ್ತಕ್ಕಂಥ ಪವರ್ ಅದಿದೆ.
ಹ್ಮ್
ಅದನ್ನ ಮೊರೆ ನೀರು ಅಮಾವಾಸ್ಯೆ ದಿನ ಹಾಕ್ತಿವಿ. ಆಮೇಲೆ ಲೈವ್ ಅಲ್ಲಿ ಗರುಡ ನಿಮ್ಮ ಚಾನಲ್ಲೇ ತೋರ್ಸಿದ್ರಲ್ಲಪ್ಪ.
ಗರುಡದ. ಹೌದು ಅಮ್ಮವ್ರೆ.
ಹಾ,
ಆ ಗರುಡದ ಏನಮ್ಮವ್ರೆ ಇಲ್ಲಿ ಪೂಜೆ ಮಾಡುವಂತ ಟೈಮ್ನಲ್ಲಿ?
ಇದು Saligrama ಇದೆಯಲ್ಲ, Saligrama ವಿಷ್ಣು ಸಂಕೇತ, ಗರುಡನ ವಾಹನ.
ಹಾ ಹಾ ಹೌದು. ಹ್ಮ್ ಹ್ಮ್
ಗರುಡ ಬಂದು ವಿಷ್ಣು ವಾಹನ, ಅದ್ರ ಸಂಕೇತ.
ಹ್ಮ್ ಹ್ಮ್
ಆಮೇಲೆ ತಾಯಿ ಜಗನ್ಮಾತೆ, ನಮ್ಮ ನಂಬಿಕೆ ಏನು ಅಂದ್ರೆ ತಾಯಿ ಜಗನ್ಮಾತೆ ರೇಣುಕಾದೇವಿನ ಪ್ರತಿ ಅಮಾವಾಸ್ಯೆ ದಿನ ಗರುಡ ರೂಪವನ್ನು ಹೊಂದಿ ಭಕ್ತರಿಗೆ ದರ್ಶನ ಕೊಡ್ತಾಳೆ ಅನ್ನತಕ್ಕಂಥ ನಂಬಿಕೆ.
ಹ್ಮ್ ಹ್ಮ್ ಹ್ಮ್
ನಾನು ಆವಾಗಲೇ ಮಹಾಮಂಗಳಾರತಿ ಮಾಡಿ ಅಲ್ಲಿ ಹೋಗಿ ಗರುಡ ನೋಡಿ ಬಂದೆ.
ಹೌದು ಅಮ್ಮ. ಹ್ಮ್
ಕೆಲವರೆಲ್ಲ ನೋಡಿದ್ರಪ್ಪ, ಕೆಲವರು
ಹ್ಮ್
ನೋಡಿದ್ದಾರೆ.
ಹ್ಮ್ ಹ್ಮ್
ಇದು ಒರಿಜಿನಾಲಿಟಿ ಸರ್. ಇಲ್ಲೇನು ಬೂಟಾಟಿಕೆ ನಡೀತಿಲ್ವಲ್ಲ.
ನಿಜ ಅಮ್ಮವ್ರೆ, ಹೌದು.
ಮತ್ತೆ ಇರೋದ್ನೇ ತಾನೇ ಹೇಳೋದು.
ಹ್ಮ್
ಇಷ್ಟು ಅಲ್ಲ, ನಾನೇನು ಯಾರಿಗೂ ಬಲವಂತ ಮಾಡಲ್ಲ.
ಹ್ಮ್ ಹ್ಮ್
ನಂಬಿಕೆ ಇದ್ದವನಿಗೆ ನಾವೇನು ಮಾಡಕ್ಕಲ್ಲ. ನಂಬಿಕೆ ಇಲ್ದವ್ನಿಗೆ ನಾನೇನ್ ಮಾಡ್ಲಿ?
ಹ್ಮ್
ಇಲ್ಲ ನಾನೇನ್ ಬಲವಂತ ಮಾಡ್ಲಾ, ಬರ್ರಪ್ಪ ಬರ್ರಪ್ಪ ಬರ್ರಪ್ಪ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಏನಿಲ್ಲ. ನಿನ್ಗಿಷ್ಟು, ನಿನ್ಗೆ ಯಾವಾಗ ಹಸುವು ಆಗುತ್ತೋ, ಯಾವಾಗ ನನ್ನ ನೋಡ್ಬೇಕು ಅನ್ಸುತ್ತೋ ಅವಾಗ್ಲೇ ನೀನ್ ಬಾ.
ಹ್ಮ್
ಅಲ್ಲಿವರೆಗೂ ಏನ್ ಬರೋಕೇನ್ ಹೋಗ್ಬೇಡ. ಆದ್ರೆ ಒಂದಂತೂ ಸತ್ಯ, ನನ್ನ eesanje ಒಳಗಡೆ ನನ್ನ ಚಾನಲ್ ನೋಡಿರೋರು ಯಾರ್ಯಾರಿದ್ದಾರೋ ಒಂದಲ್ಲ ಒಂದು ಟೈಮ್ ನನ್ನ ಹುಡ್ಕೊಂಡ್ ಬಂದೇ ಬರ್ತಾರೆ.
ಹ್ಮ್
ಇದು ಸತತ ಇದು ಶಪಥ.
ಹ್ಮ್.